ಊಟ ಮಾಡ್ತಿರೋದು ಇಲ್ಲಿ, ತಿಂತಿರೋದು ಇಲ್ಲಿ, ನೀರು ಕುಡಿತಿರೋದು ಇಲ್ಲಿ, ನಿಮ್ ಬಿಸ್ನೆಸ್ ಮಾಡ್ತಿರೋದು ಇಲ್ಲಿ. ಮತ್ತೆ ಅವ್ರಿಗೆ ನೀವು ಕೊಡೋ ಪ್ರಾಮುಖ್ಯತೆ ನಮ್ಗೆ ಯಾಕೆ ಕೊಡ್ತಿಲ್ಲ?
ಒಂದು ಶೋ ಜಾಸ್ತಿ ಮಾಡಿ ಅಂತಂದ್ರೆ ಇಷ್ಟು
ಒಂದು ಶೋ ಜಾಸ್ತಿ ಮಾಡು ಅನ್ನೋದಕ್ಕೆ ಇಷ್ಟು ಮಾತಾಡ್ಕೊಂಡು ಆಮೇಲೆ ಯಾರಿಗೂ ಫೋನ್ ಎತ್ತಲ್ಲ, ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕೋದು.
ಅಟ್ಲೀಸ್ಟ್ ನಾವು ಮಾಡ್ತೀವಿ, ಟ್ರೈ ಮಾಡ್ತೀವಿ, ಏನೂ ಇಲ್ಲ ಸರ್. ಅದು ಆ ರೆಸ್ಪಾನ್ಸ್ ಇಲ್ಲ.
ನಮ್ಮ ವೈಸ್
ಸರ್, ಇಲ್ಲಿ ನೋಡಿ ಸರ್, ಒಂದೊಂದು ಪ್ರತಿಯೊಂದು ಮಾಲಲ್ಲೂ ಹಿಂದಿ ಸಿನಿಮಾ 8-8 ಶೋ, 9-9 ಶೋ, 8-8 ಶೋ, 9-9 ಶೋ ಎಲ್ಲರೂ ನೋಡಿ.
ಈ ಕಡೆ ಆ ಕಡೆ ಹೋಗೋಣ.
ನೋಡ್ತಾ ಇದಾರೆ.
ಕನ್ನಡ ಸಿನಿಮಾಗ ಒಂದು ಶೋ ಕೊಡಕ್ಕೆ ಯಾಕೆ ಇಷ್ಟು ಕಣ್ಣೀರೋರಿಗೆ? ನೋಡಿ, ಹಿಂದಿ ಸಿನಿಮಾ ಹೌಸ್ಫುಲ್.
ಅದೊಂದ್ ತೆಗೆದು ನಮಗೆ ಕೊಡ್ಬೋದಲ್ಲ.
ಏನಾಗಿದೆ?
ಎಲ್ಲ
ಕಲೆಕ್ಷನ್ಸ್ ಏನಿದೆ?
ಏನೂ ಇಲ್ಲ ಸರ್.
ಕಲೆಕ್ಷನ್ 2 ಟಿಕೆಟ್, 3 ಟಿಕೆಟ್ ಎಲ್ಲ ಕಡೆ.
ಏನೂ ಇಲ್ಲ. ನಮ್ದಾದ್ರೆ 30-40 ಬುಕ್ ಆಗಿದೆ.
8-8 9-9 ಶೋ.
ಎರಡು ಮೂರು. ನಮ್ದು
ಒಂದೊಂದು ಮಾಲಲ್ಲೂ ಕೂಡ.
35-40, ಅದು 4 ಗಂಟೆಗೆ ಈಗಲೇ ಬುಕ್ ಆಗಿದೆ ಅಲ್ವಾ?
40 ಟಿಕೆಟ್.
4 ಗಂಟೆಗೆ ಈಗಲೇ ಬುಕ್ ಆಗ್ತಿದೆ, ಅಡ್ವಾನ್ಸ್ ಬುಕ್ ಆಗ್ತಿರೋದು. ಅವ್ರು ಅಷ್ಟು ಈಸಿಯಾಗಿ ಹೇಳ್ತಿದಾರಲ್ವಾ, ಚೆನ್ನಾಗಿಲ್ಲ, ಬರೀ 30 ಅಂತ ಇರೋದು 5 ಟಿಕೆಟ್, ಅದಕ್ಕಷ್ಟೊಂದು.
8 ಶೋ, 8 ಶೋ, 9 ಶೋ ಒಂದೊಂದು ಮಾಲಲ್ಲಿ.
ಇಲ್ಲ, ಓರಿಯನ್ ಮಾಲ್ ನೋಡಿ, 1, 2, 3, 6, 7 ಶೋ.
ಎಲ್ಲಾ ಕಡೆ 7 8 ಶೋ.
ಅದನ್ನೇ ಹೇಳ್ತಿದ್ದೀನಿ ನಾನು, ಒರಾಯನ್ ಮಾಲ್ದೇ ಹೇಳ್ತಿದ್ದೀನಿ. 7 ಶೋ ಕೊಟ್ಟವ್ರಲ್ಲ, ಸೆಕೆಂಡ್ ಅವ್ರು ಹೇಳಿರೋದೇನು, ಸೆಕೆಂಡ್ ವೀಕ್ ನಾನು ಯಾವ್ದು ಇನ್ಕ್ರೀಸ್ ಮಾಡಲ್ಲ ಅಂತ. ಇದು ಏನಕ್ಕೆ ಇನ್ಕ್ರೀಸ್ ಮಾಡವ್ರೆ? ಯಾವ್ದು?
ಹೌಸ್ಫುಲ್ ಎಲ್ಲ 7 ಶೋ, 8-8 ಶೋ.
ಅಲ್ಲ, ಅವ್ರಿಗೆ ಗೊತ್ತು ಬಿಡಿ, ನಾವೇನು ಪ್ರೂಫ್ ಇಲ್ಲ, ಅವ್ರು ಸುಮ್ಮನೆ.
ಬುಕ್ ಮೈ ಶೋ ಓಪನ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಆ ಫಿಲ್ಮ್ ಮುಂಬೈಯಲ್ಲೇ ಓಡ್ತಾ ಇಲ್ಲ.
ಅದೇ ಸರ್, ಪಬ್ಲಿಕ್ ಕೇಳ್ತಿದಾರೆ ಬುಕ್ ಮಾಡ್ಬೇಕು ಅಂದ್ರೆ ಥಿಯೇಟರ್ಗಳಿಲ್ಲ ಅಂತ ಪಬ್ಲಿಕ್.
ಅಣ್ಣ. ನಿಮ್ಗೆ ಗೊತ್ತಿರುತ್ತೆ, ನಿನ್ನೆ ಟೈಮಿಂಗ್ ನಾನು ಹೇಳ್ತೀನಿ ಅಣ್ಣ.
ಸ್ವಿಚ್ ಆಫ್ ಮಾಡ್ಬೇಕು.
ನಿನ್ನೆ ಟೈಮಿಂಗ್ ಏನ್ ಗೊತ್ತಾ ಅಣ್ಣ?
ಸ್ವಿಚ್ ಆಫ್ ಮಾಡೋರು.
ಎಷ್ಟು ಟೈಮಿಂಗ್ ಹೋಗಿದ್ದು?
ನೋಡಿದ್ರ ಸ್ವಿಚ್ ಆಫ್ ಮಾಡೋರು.
ಟೈಮಿಂಗ್ ಎಷ್ಟು? ನಿನ್ನೆ ಮಧ್ಯಾಹ್ನ ನಾವು ಹೋಗಿರೋದು, ಮಳೆ ಬರ್ತಿತ್ತು, ಮಳೆ ಬೀಳ್ತಾ ಇತ್ತು. ಮಳೆಯಲ್ಲಿ ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ 90 ಜನ ಇದಾರೆ 100 ಸೀಟಲ್ಲಿ. ಮಳೆ ಫ್ರೈಡೆ.
ಮಳೆ ಬರೋ ಟೈಮಲ್ಲಿ.
ನಾನು ಏನ್ ಕೇಳಿದೆ ಅಂದ್ರೆ, ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು. ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು.
ಲ್ಯಾಂಡ್ ಲೈನ್ ಇದೆಯಾ? ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ?
ಇದು ಯಾವ್ದು ಸರ್? ಇದು ಯಾರ್ದು? ಯಾವ ಸಿನಿಮಾ?
ಯಾವ ಸಿನಿಮಾ ಇದೆ ಅಂತ ಲಿಸ್ಟ್.
ನೋಡಿ, ಒಂದು ಶೋ ಅದರ್ ನೋಡಿ ಸರ್.
ಹೌದು.
ಅಲ್ಲಿ ಬ್ಯಾಕಪ್ ಏನಿದೆಯಾ?
ಅಲ್ಲ ನೋಡಿ ಸರ್, ಇಲ್ಲಿ ಅದರ್ ಲ್ಯಾಂಗ್ವೇಜಸ್ ಎಲ್ಲ ನೋಡಿ ಸರ್, ನಮ್ದು ಒಂದು ಎಲ್ಲ
ಅದರ್ ಲ್ಯಾಂಗ್ವೇಜ್.
ಜಾಸ್ತಿ ಇರುತ್ತೆ. ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ. ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಜ್ಯೋತಿ ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದ್ರೆ ಬಂದ್ಬಿಡಮ್ಮ. ಹಲೋ, ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದು ದೊಡ್ಡ ವಿಷಯ, ಬರಲ್ಲ ಅವರು.
ಬರ್ತಾನೆ ಯಾಕ್ರಿ? ಮೊನ್ನೆ ಕರ್ಸಿರ್ಲಿಲ್ಲ.
ಎಲ್ಲ ಇರೋವಾಗ ಬರ್ಬೇಕಲ್ಲ ಸರ್.
ಎಲ್ಲ.
ಇವತ್ತು ಬರಲ್ವಲ್ಲ.
ಇವತ್ತು ಬರಲ್ಲ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್? ಹಂಗಿದ್ರೆ ವಾಣಿಜ್ಯ ಮಂಡಳಿ ಕತೆ ಏನ್ ಸರ್ ನೆಕ್ಸ್ಟ್? ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಮಾಡ್ಬೇಕಾ?
ನಾವು ಮಹಾರಾಷ್ಟ್ರದಲ್ಲಿ ಇದೀವ, ಕರ್ನಾಟಕದಲ್ಲಿ ಇದೀವ ಅಂತಾನೆ ಗೊತ್ತಾಗ್ತಿಲ್ಲ. ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ಕನ್ನಡ ಸಿನಿಮಾ ಹಾಕಿ ಅನ್ನೋ ತರ ನಾವು ಇಲ್ಲಿ ಫೈಟ್.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಮೀಟಿಂಗ್ ಮುಗೀತಾ? ಇಲ್ಲ, ಅದನ್ನು ಬೆಡ್ ಕೊಟ್ಬಿಟ್ರು ಇಬ್ರು ಮುಗಿಸ್ರು.
ಬನ್ನಿ, ಟ್ರೈ.
ಸರಿ, ಅಲ್ಲಿ ಜಾಗ ಸರ್ ಹತ್ರ ತಗೊಳ್ಳಿ.
ಅಲ್ಲ, ನೀವು ಒಂದು